ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸರ್ಕಾರದ ಮಹಾವೈಫಲ್ಯದ ಬಿಗ್ ಎಕ್ಸ್ಪೋಸ್ ಇದು. ಅಸಮರ್ಥರನ್ನ ಸಚಿವರನ್ನಾಗಿ ಮಾಡಲಾಗಿದೆಯಾ ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟಾಕ್ತಿರುವಂಥ ಸುದ್ದಿ. ಸರ್ಕಾರ ಹಾಗಾದ್ರೆ ಈವರೆಗೆ ಬರೀ ಕುರ್ಚಿ ಫೈಟು, ತಮ್ಮ ತಮ್ಮ ಸ್ಥಾನಮಾನ ಉಳಿಸ್ಕೊಳ್ಳೋದ್ರಲ್ಲೇ ಬ್ಯುಸಿಯಾಗಿತ್ತ? ಎಂಥ ಸಂಕಷ್ಟವನ್ನು ತಂದಿಟ್ಟಿದೆ ಸರ್ಕಾರ ಹಾಗಾದ್ರೆ ಸಾಮಾನ್ಯ ಜನರಿಗೆ, ಅದರಲ್ಲೂ ರೈತರಿಗೆ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸರ್ಕಾರದ ಅಸಲಿಯತ್ತನ್ನ ಬಟ ಬಯಲು ಮಾಡಿರುವಂಥ ಬೆಳವಣಿಗೆ ಇದು. ನೀವು 2-3 ದಿನಗಳಿಂದ ನೋಡ್ತಾ ಇರಬಹುದು, ಜೋರಾಗಿದೆ ರೈತರ ಕಿಚ್ಚು ಹೋರಾಟ. ರಸಗೊಬ್ಬರ ಪೂರೈಕೆಯಲ್ಲಿ ದೊಡ್ಡ ಮಟ್ಟದಲ್ಲಿ ವ್ಯತ್ಯಯ ಆಗಿದೆ, ಶಾರ್ಟೇಜ್ ಆಗಿದೆ, ರಾತ್ರಿ ಇಡೀ ಕ್ಯೂ ನಿಲ್ತಿದ್ದಾರೆ, ಹೋರಾಟ ಪ್ರತಿಭಟನೆ ಬೆಂಕಿ ಹಚ್ಚೋ ತನಕ ನಡೀತಾ ಇದೆ. ಸೊ ಅಷ್ಟು ಸ್ಟ್ರೆಸ್ಗೆ ತಳ್ಳಿದ್ ಯಾಕೆ ರೈತರನ್ನ ಏಕಾಏಕಿ? ಮಳೆ ಶುರುವಾಗಿದ್ದು ಯಾವಾಗ? ಏಪ್ರಿಲ್ ಅಲ್ಲಿ. ಸೊ ನಿಮಗೆ ಎಷ್ಟು ಬೇಕಾಗತ್ತೆ ಸ್ಟಾಕ್ ಅನ್ನೋದು ಗೊತ್ತೇ ಇರ್ಲಿಲ್ವಾ? ನೋಡಿ, ಈಗ ಸರ್ಕಾರದ ಎಕ್ಸ್ಪೋಸ್ ಇದು. ಒಂದು ಸಲ ಹೇಳ್ತಾರೆ ಕೊರತೆ ಇಲ್ಲ, ಕಡಿಮೆ ಬೇಡಿಕೆ ಇರೋ ಕಡೆಯಿಂದ ಹೆಚ್ಚು ಬೇಡಿಕೆ ಇರೋ ಕಡೆಗೆ ಶಿಫ್ಟ್ ಮಾಡ್ಕೊಳ್ತೀವಿ, ಸೊ ಅಲ್ಲಿಗೆ ಬ್ಯಾಲೆನ್ಸ್ ಮಾಡ್ಕೊಳ್ತೀವಿ ಅಂತ. ಇನ್ನೊಂದು ಸಲ ಹೇಳ್ತಾರೆ ಮೆಕ್ಕೆಜೋಳ ಬೆಳೆ ಏಕಾಏಕಿ ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೆ ಜಾಸ್ತಿ ರಸಗೊಬ್ಬರ ಬೇಕಾಗತ್ತೆ, ಹಾಗಾಗಿ ಇದ್ದಕ್ಕಿದ್ದಂತೆ ಶಾರ್ಟೇಜ್ ಆಯಿತು ಅಂತ. ಯಾವ್ದು ಸರಿ ನೀವು ಹೇಳ್ತಿರೋದು? ಕೊರತೆ ಇಲ್ಲ ಅನ್ನೋದು ಸರಿನಾ, ಅಥವಾ ನಿಮ್ಮ ನಿರೀಕ್ಷೆಗೆ ಮೀರಿ ಮೆಕ್ಕೆಜೋಳ ಬೆಳೆಯೋದಕ್ಕೆ ಶುರು ಮಾಡಿರೋದ್ರಿಂದ ಶಾರ್ಟೇಜ್ ಆಯಿತು ಅನ್ನೋದು ಸರಿನಾ? ಇದು ಒಂದು ವರ್ಷನು. Cheluvarayaswamy ಅವರು ಹೇಳ್ತಾರೆ, ಸಾವಯವ ಕೃಷಿಯನ್ನ ಪ್ರೋತ್ಸಾಹ ಕೊಡೋದಕ್ಕೋಸ್ಕರ ಗೊಬ್ಬರ ಇಲ್ಲ ಅಂತ. ಸೊ ನೀವು ಶಾರ್ಟೇಜ್ ಬಿದ್ದಾಗ ಸಾವಯವ ಕೃಷಿಗೆ ಸಪೋರ್ಟ್ ಕೊಡೋರು ಅಂತ ಅರ್ಥನಾ? ಸಾವಯವ ಕೃಷಿಯನ್ನ ಉತ್ತೇಜಿಸೋದು ತುಂಬಾ ಒಳ್ಳೆ ಕೆಲಸ. ಅದಾಗ್ಬಿಟ್ರೆ ನಮ್ಮೆಲ್ಲರ ಆರೋಗ್ಯ ಒಂದು ಹಂತಕ್ಕೆ ಸುಧಾರಿಸೇ ಬಿಡುತ್ತೆ. ಬಹುತೇಕ ಸಮಸ್ಯೆಗಳು ಬರ್ತಿರೋದೇ ಅಲ್ಲಿಂದ. ಆದ್ರೆ ನೀವು ಪುರ್ಸೊತ್ತಾದಾಗ, ಗೊಬ್ಬರ ಖಾಲಿಯಾದಾಗ ಸಾವಯವ ಕೃಷಿ ಬಗ್ಗೆ ಮಾತಾಡಿದ್ರೆ ಅದಾಗಲ್ಲ, ಅದು ರೈತರ ಬದುಕಿನ ಜೊತೆಗೆ ಆಟ ಆಡ್ದಂಗೆ ಆಗತ್ತೆ. ಅವ್ರು ಅದೇ ಬೆಳೆ ನಂಬಿಕೊಂಡಿದ್ದಾರೆ. ನೀವು ಕಂಪ್ಲೀಟ್ ಆಗಿ ಸಾವಯವ ಮಾಡ್ತೀರಿ ಅಥವಾ ವರ್ಷಕ್ಕಿಷ್ಟು ಸಾವಯವ ಕೃಷಿಯನ್ನಾಗಿ ಕನ್ವರ್ಟ್ ಮಾಡ್ತಿದ್ದೀರಿ, ಸಾವಯವ ಕೃಷಿಗೆ ನಮ್ಮ ಕೊಡುಗೆ ಇಷ್ಟು ಅಂತ ಡೇಟಾ ಇಟ್ಟರೆ ಹೌದಪ್ಪ ಇದು ಮೆಚ್ಚೋ ಮಾತು ಅಂತ ಹೇಳಬಹುದು. ನೀವು ಕೊರತೆ ಇಲ್ಲ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ತೀವಿ ಅಂತಾನೂ ಹೇಳ್ತೀರಾ, ಸಾವಯವ ಕೃಷಿಗೋಸ್ಕರ ನಾವು ಗೊಬ್ಬರ ಕೊಡ್ತಿಲ್ಲ, ರಾಸಾಯನಿಕ ಗೊಬ್ಬರನ ಅಂತೀರಾ. ಏನ್ ಆಟ ಆಡ್ತಿದ್ದೀರಾ? ಸರ್ಕಾರದ ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಮಿನಿಸ್ಟ್ರ ಇವರು ಅಂತ ಅನಿಸೋ ರೀತಿಯಲ್ಲಿ Cheluvarayaswamy ದಿನಕ್ಕೊಂದು ಹೇಳಿಕೆಗಳು ಸದ್ದು ಮಾಡಿದ್ವು. ಈಗ JP Nadda ಅವ್ರಿಗೆ ಪತ್ರ ಬರೀತಾರೆ, ಶಾರ್ಟೇಜ್ ಆಗಿದೆ ಕಳಿಸ್ಕೊಡಿ ಅಂತಾರೆ, ಇರಾನ್ ಯುದ್ಧದ ಕಾರಣ ಕೊಡ್ತಾರೆ. ಸೊ ಏಪ್ರಿಲ್ ಇಂದ ಮಳೆ ಸುಳಿವು ಸಿಕ್ತು, ಶುರುವಾಯಿತು. ಏಪ್ರಿಲ್, ಮೇ, ಜೂನ್, ಜುಲೈ 4 ತಿಂಗಳಲ್ಲಿ ನಿಮಗೆ ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೆ? ಈಗಾಗಿದೆ, ನೀವು ಕೃಷಿ ಸಚಿವರಾಗಿ 2 ವರ್ಷ ಆಗೋಗಿದೆ, ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೆ, ಏನು ಕಥೆ ಅನ್ನೋದು ಗೊತ್ತೇ ಇರ್ಲಿಲ್ವಾ ನಿಮಗೆ? ಇರಾನ್ ಯುದ್ಧನಾದ್ರೂ ಆಗ್ಲಿ ಇನ್ನೊಂದಾದ್ರೂ ಆಗ್ಲಿ ಅದಕ್ಕೆ ಬೇಕಾದ ಪೂರಕ ವ್ಯವಸ್ಥೆಯನ್ನು ಮಾಡ್ಕೊಳ್ಳದೆ ಈಗ ದಿನಕ್ಕೊಂದು ಕಥೆ ಕಟ್ಟಿದ್ರೆ ಹೇಗೆ ಮಿನಿಸ್ಟ್ರೇ, ಮುಖ್ಯಮಂತ್ರಿಗಳೇ? ನೋಡಿ, ಕೇಂದ್ರ ಸರ್ಕಾರ ಪ್ರಸಕ್ತ ವರ್ಷದ ಖಾರಿಫ್ ಅವಧಿಗೆ ರಾಜ್ಯಕ್ಕೆ ಹಂಚಿಕೆ ಮಾಡಿದ ರಸಗೊಬ್ಬರವನ್ನು ಪೂರ್ಣ ಪ್ರಮಾಣದಲ್ಲಿ ಪೂರೈಸಿಲ್ಲ. ಆ ಕಾರಣದಿಂದಾಗಿ ಏನು ತೀವ್ರ ಸಮಸ್ಯೆ ಉಂಟಾಗಿದೆ. ಕೂಡಲೇ ಬಾಕಿ ಇರುವ 1.65 ಲಕ್ಷ ಟನ್ ಯೂರಿಯಾ ಪೂರೈಸುವಂತೆ ಕೇಂದ್ರ ರಸಗೊಬ್ಬರ ಸಚಿವ JP Nadda ಅವರಿಗೆ CM Siddaramaiah ಈಗ ಪತ್ರ ಬರೆದಿದ್ದಾರೆ. ಹಾಗಾದ್ರೆ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ಪೂರೈಕೆ ಮಾಡ್ತಾ ಇರುತ್ತೆ, ಕರ್ನಾಟಕಕ್ಕೆ ಬರೋ ಪ್ರಮಾಣ ಇನ್ನೂ ಬಾಕಿ ಇತ್ತು ಅಂದ್ರೆ ಇಷ್ಟು ದಿನ ಯಾಕೆ ಪತ್ರ ಬರಲಿಲ್ಲ ನೀವು? ಈಗ ಪತ್ರ ಬರೆಯೋದ್ರಿಂದ ಅದಕ್ಕೆ ಸೊಲ್ಯೂಷನ್ ಸಿಗತ್ತೆ ಅನ್ನೋದೇ ಆದ್ರೆ ಈ ಪತ್ರ ಬರೆಯೋ ಕೆಲಸವನ್ನ ಮುಂಚಿತವಾಗಿ ಯಾಕೆ ಬರೆದಿರ್ಲಿಲ್ಲ? ರಿಕ್ವೈರ್ಮೆಂಟ್ಗೆ ತಕ್ಕಂತೆ ಕೇಂದ್ರ ಸರ್ಕಾರದಿಂದ ಪೂರೈಕೆ ಆಗಿದೆಯೋ ಇಲ್ವೋ ಅನ್ನೋದನ್ನ ಯಾಕೆ ನೋಡ್ಕೊಳ್ಳಿಲ್ಲ ಮಿನಿಸ್ಟರು ಮತ್ತು ಸಂಬಂಧಪಟ್ಟವರು? ಸರ್ಕಾರ ಈಗ ದಿನಕ್ಕೊಂದು ಕಾರಣ ಹೇಳ್ತಾ ಇದೆ. ನೋಡಿ, ಗದಗ ಜಿಲ್ಲೆ ಎಕ್ಸಾಂಪಲ್ ಕೊಡೋದಾದ್ರೆ ರೈತರು ಚಳಿ ಮಳೆ ಲೆಕ್ಕಿಸದೆ ಗೊಬ್ಬರದ ಅಂಗಡಿ ಮುಂದೆ ರಾತ್ರಿ ಎಲ್ಲ ಕ್ಯೂ ನಿಲ್ತಿದ್ದಾರೆ. ಟ್ರ್ಯಾಕ್ಟರ್ನಲ್ಲಿ ವಾಸ್ತವ್ಯ ಹೂಡಿ ಮುಂಜಾನೆ ಸರದಿಯಲ್ಲಿ ನಿಂತು ಒಬ್ರಿಗೆ 2 ಚೀಲ ಮಾತ್ರ ಗೊಬ್ಬರ ಕೊಡ್ತಿದ್ದಾರೆ. ಏನ್ ಮುಂದೆ ಸಿಗೋದೇ ಇಲ್ವಾ ನಮಗೆ, ಖಾಲಿ ಆಗಿ ಹೋಗುತ್ತಾ ಅನ್ನುವಂಥ ಸ್ಟ್ರೆಸ್ಸು ಕ್ರಿಯೇಟ್ ಆಗಿಬಿಟ್ಟಿದೆ ಎಲ್ಲ ಕಡೆ. ಒಂದು ರೀತಿ ಪ್ಯಾನಿಕ್ ಸಿಚುವೇಶನ್ ಅನ್ನ ಕ್ರಿಯೇಟ್ ಮಾಡೋಕೆ ಕಾರಣ ಯಾರು? ಪೊಲೀಸರು ಮುಂದೆ ನಿಂತ್ಕೊಂಡು ಈಗ ಗೊಬ್ಬರ ಡಿಸ್ಟ್ರಿಬ್ಯೂಷನ್ ಮಾಡೋ ಥರ ಆಗೋದಿಕ್ಕೆ, ಇಷ್ಟು ಪರಿಸ್ಥಿತಿ ಹದಗೆಡೋದಿಕ್ಕೆ ಕಾರಣ ಏನು? ಈಗ ಜೋಳದ ಬೆಳೆ ಪ್ರದೇಶ ವಿಸ್ತರಣೆ ಅನ್ನೋ ಕಾರಣವನ್ನು ಕೊಡ್ತಿರಲ್ವಾ? ಹಾಗಾದ್ರೆ ಈ ಮುಸುಕಿನ ಜೋಳ ಬೆಳೆಯೋ ಪ್ರದೇಶ ಜಾಸ್ತಿ ಆಗಿದೆ ಅನ್ನುವಂಥ ಮಾಹಿತಿ ಈಗ ದಿಢೀರಂತ ಸಿಗ್ತಾ ನಿಮ್ಗೆ? ಮುಸುಕಿನ ಜೋಳದ ಪ್ರದೇಶ 2 ಲಕ್ಷ ಹೆಕ್ಟೇರ್ ವಿಸ್ತರಣೆಯಾಗಿದೆ, ಹಾಗಾಗಿ ಯೂರಿಯಾ ಗೊಬ್ಬರಕ್ಕೆ ಬೇಡಿಕೆ ದಿಢೀರ್ ಏರಿಕೆ ಅಂದ್ರೆ ಇವತ್ತು ಒಂದೇ ದಿನ ಶುರು ಆಯ್ತಾ ಸಮಸ್ಯೆ? ಅಥವಾ ನಿನ್ನೆ ಮೊನ್ನೆ ಏಕಾಏಕಿ ಮುಸುಕಿನ ಜೋಳವನ್ನ ಬೆಳೆಯೋದಕ್ಕೆ ನಿರ್ಧಾರ ಮಾಡ್ಬಿಟ್ರ ರೈತರು? ಯಾಕೆ ಕೃಷಿ ಸಚಿವರಿಗೆ ಮಾಹಿತಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕೆಲ ರೈತರು ಆತಂಕದಿಂದಾಗಿ ಆಗಸ್ಟ್ ಸೆಪ್ಟೆಂಬರ್ಗೆ ಬೇಕಾಗೋ ಗೊಬ್ಬರನು ಈಗಾಗಲೇ ಖರೀದಿ ಮಾಡೋಕೆ ಶುರು ಮಾಡ್ಬಿಟ್ಟಿದ್ದಾರೆ, ಅದಕ್ಕೆ ಹಿಂಗಾಗ್ತಿದೆ ಅಂತಾರೆ. ಸೊ ಸಮಸ್ಯೆಗೆ ಬೇರೆಯವರೇ ಕಾರಣ, ಇರಾನ್ ಯುದ್ಧ ಕಾರಣ, ಕೇಂದ್ರ ಸರ್ಕಾರ ಟೈಮಿಗೆ ಸರಿಯಾಗಿ ಪೂರೈಕೆ ಮಾಡಿಲ್ಲ ಅವ್ರ ಕಾರಣ, ರೈತರು ಮೊದಲೇ ತಗೊಂಡು ಇಟ್ಕೊತಿದ್ದಾರೆ ಅದರಿಂದ ಶಾರ್ಟೇಜ್ ಆಗ್ತಿದೆ ರೈತರ ಕಾರಣ ಕೆಲವು ಕಡೆ. ಹಾಗಾದ್ರೆ ನಿಮ್ಮ ಜವಾಬ್ದಾರಿ ಏನು? ಎಲ್ಲವನ್ನೂ ಬೇರೆಯವರೇ ಮಾಡಿದ್ದಾರೆ ಅನ್ನೋದಾದ್ರೆ ನಿಮ್ಮ ಜವಾಬ್ದಾರಿ ಏನು ಅನ್ನೋ ಪ್ರಶ್ನೆ ಬರುತ್ತೆ. ಎಷ್ಟು ರೈತರು ಕಂಗಾಲಾಗೋ ಪರಿಸ್ಥಿತಿ ಬಂದಿದೆ ಈಗ ಅನ್ನೋದನ್ನ ನೋಡಬಹುದು. ಎಲ್ಲಕ್ಕಿಂತ ಅಚ್ಚರಿ ಅಂದ್ರೆ ಸಾವಯವ ಕೃಷಿ.
ಸಾವಯವ ಕೃಷಿಗೋಸ್ಕರ ರಾಸಾಯನಿಕ ಗೊಬ್ಬರ ಎಲ್ಲ ಬಳಸಬಾರ್ದು ಅಂತ ಈಗ ಗೊಬ್ಬರದ ಕೊರತೆಯಾದಾಗ ಸಚಿವರು ಸಾವಯವ ಕೃಷಿಯ ಬಗ್ಗೆ ಯೋಚಿಸ್ತಿದ್ದಾರೆ ಅನ್ನೋದು ಮಾತ್ರ ವಿಪರ್ಯಾಸ. ಈಗ ನೋಡಿ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಅಧಿಕಾರಿಗಳು ಏನ್ ಕೊಡ್ತಾರೋ ಅದನ್ನ ಓದಿ ಹೇಳೋದಕ್ಕೆ ಒಬ್ರು ಮಿನಿಸ್ಟರು ಅನ್ನೋ ಥರ ಆಗಿದೆ. ಮತ್ತೆ ಜಿಲ್ಲೆ ಜಿಲ್ಲೆಗಳಿಗೂ ವಿಸಿಟ್ ಹಾಕ್ಬೇಕಲ್ವಾ, ಸಚಿವರು ವಿಸಿಟ್ ಹಾಕಿದಾರಾ? ಎಲ್ಲೆಲ್ಲಿ ಎಷ್ಟು ಕೊರತೆ ಇದೆ ಅಥವಾ ಪೂರೈಕೆ ಆಗಿದೆ, ಕೇಂದ್ರ ಸರ್ಕಾರ ಇನ್ನೂ ಪೂರೈಸಿಲ್ಲ ಅಂದ್ರೆ ಎಷ್ಟು ಶಾರ್ಟೇಜ್ ಆಗಬಹುದು, ಇದು ಲಿಸ್ಟ್ ಔಟ್ ಆಗಿದೆ ನಿಮ್ಮ ಬಳಿ? ಕಳಪೆ ಬೀಜ, ಕಳಪೆ ಗೊಬ್ಬರ, ಅದು ಇದು ಕಂಪ್ಲೇಂಟ್ಸ್ ಬಗ್ಗೆ ಸಚಿವರು ಎಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ ಅನ್ನೋದು ಅರ್ಥ ಆಗ್ತಿಲ್ಲ. ಮಳೆಗಾಲದಲ್ಲಿ ಏನೇನು ಸಮಸ್ಯೆ ಎದುರಿಸ್ತಿದ್ದಾರೆ ರೈತರು, ಅದಕ್ಕೆ ಏನು ನಾವು ತ್ವರಿತಗತಿಯಲ್ಲಿ ಕ್ರಮ ಕೈಗೊಳ್ಬೇಕು, ಯಾವುದ್ರ ಬಗ್ಗೆನೂ ಯೋಚಿಸದೆ ಸಚಿವರು ಅಧಿಕಾರಿಗಳನ್ನ ಕೊಟ್ಟಿದ್ದು ಓದ್ ಹೇಳಿ ಆಮೇಲೆ ರಾಜಕೀಯ ಶುರು ಮಾಡಿಬಿಡೋದು. ಅವ್ರು CM ಇವ್ರು CM ಅಂತ ಫೈಟ್ ಶುರು ಮಾಡಿಬಿಟ್ರೆ ಅಷ್ಟೇ ಸಾಕಲ್ವ ರಾಜಕಾರಣಿಗಳಿಗೆ? ಇಷ್ಟು ಮಾಡಿಬಿಟ್ರೆ ಅವರ ಜೀವನ ಭದ್ರ ಆಗ್ಬಿಡತ್ತೆ, ಅವ್ರಿಗೆ ಬೇಕಾಗಿದ್ದೆಲ್ಲ ಭದ್ರ ಮಾಡ್ಕೊಳ್ತಾರೆ. ಆದರೆ ರೈತರ ಕಥೆ ಒಂದೊಂದು ವರ್ಷದ್ದು ಅವ್ರ ಕಥೆ ಏನು ಅನ್ನೋದನ್ನ ಯೋಚಿಸಿ ಸುಮ್ಮನೆ ಭಾಷಣ ಬಿಗಿಯೋದಲ್ಲ. ನಾನು ಹಳ್ಳಿಯವನು, ನಾನು ರೈತರ ಮಗ, ಇಂಥ ಸ್ಟೇಟ್ಮೆಂಟ್ಗಳು ಪ್ರಚಾರಕ್ಕೆ ಹೋದಾಗ ಬರುತ್ತೆ. ಆದರೆ ರೈತರ ಕಷ್ಟ ನಿಜಕ್ಕೂ ಅರ್ಥ ಮಾಡ್ಕೊಂಡಿದ್ರೆ ಒಂದು ಇನ್ಫಾರ್ಮೇಶನ್ ಕೂಡ ಇಲ್ವಾ ಹಾಗಾದರೆ ಮಂತ್ರಿಗಳ ಬಳಿ ಅನ್ನೋದೇ ಈಗ ಗಮನ ಸೆಳೀತಿರೋ ಬೆಳವಣಿಗೆ. ಈಗ ಪತ್ರ ಬರೀತಿದ್ದಾರೆ, ನೋಡೋಣ ಏನಾಗತ್ತೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.